ಹಾವೇರಿ ಗದಗ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಪರ ಮುಂಡರಗಿಯಲ್ಲಿ ಮಹಿಳೆಯರ ಪರ ಮತಬೇಟೆ ಮಾಡಿದ ಬೊಮ್ಮಾಯಿ ಪತ್ನಿ ಚೆನ್ನಮ್ಮ ಬೊಮ್ಮಾಯಿ. ಮುಂಡರಗಿಯಲ್ಲಿ ಕರಪತ್ರ ನೀಡಿ ಪ್ರಚಾರ ಮಾಡಿದ ಚೆನ್ನಮ್ಮ ಬೊಮ್ಮಾಯಿ ಹಾಗೂ ಮುಂಡರಗಿ ಬಿಜೆಪಿ ಮಹಿಳಾ ಮಂಡಳ. ಮುಂಡರಗಿಯಲ್ಲಿ ಭಾಗದ ಸಿಂಗಟಾಲೂರು ಏತ ನೀರಾವರಿ ಯೋಜನೆ ಮಾಡಿ ಈ ಭಾಗದ ಜನರಿಗೆ ನೀರು ನೀಡಿದ ಭಗೀರಥ ಬಸವರಾಜ ಬೊಮ್ಮಾಯಿ. ಹೀಗಾಗಿ ಈ ದೇಶದ ಮಹಿಳೆಯರಿಗೆ ಉಜ್ವಲ ಯೋಜನೆ, ಜನಧನ್ ಯೋಜನೆ, ಜೀವ ಜೀವನ ಮುಂತಾದ ಜನ ಪ್ರಯೋಜನಗಳನ್ನು ನೀಡಿದ್ದು ನಮ್ಮ ಹೆಚ್ಚಿನ ಪ್ರಧಾನಮಂತ್ರಿ ಮೋದಿಜಿಯವರು. ಅವರು ಹತ್ತು ವರ್ಷಗಳ ಆಡಳಿತದಲ್ಲಿ ದೇಶವನ್ನು ಸುಭದ್ರವಾಗಿ ಕಾಯ್ದು ವಿಶ್ವದಲ್ಲಿಯೇ ಭಾರತವನ್ನು ವಿಶ್ವಗುರು ಮಾಡಲು ದಿಟ್ಟ ಹೆಜ್ಜೆ ಇಟ್ಟ ನರೇಂದ್ರ ಮೋದಿಯವರು ಎಂದು ಕಾರ್ಯಕ್ರಮದ ಕುರಿತು ಪ್ರಸ್ತಾವಿಕವಾಗಿ ಜ್ಯೋತಿ ಹಾನಗಲ್ ಮಾತನಾಡಿದರು. ನಂತರ ಮಾತನಾಡಿದ ಬಿಜೆಪಿ ಮಹಿಳಾ ಮಂಡಳದ ಅಧ್ಯಕ್ಷರಾದ ಪವಿತ್ರ ಕುಟ್ಗಲ್, ಮುಂಡರಗಿ ಭಾಗದ ಅಭಿವೃದ್ಧಿ ಹಾಗೂ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಬಸವರಾಜ ಬೊಮ್ಮಾಯಿ ಅವರಿಗೆ ಮತ ನೀಡಿ ನರೇಂದ್ರ ಮೋದಿಯವರ ಕೈ ಬಲಪಡಿಸೋಣ ಎಂದರು. ನಂತರ ಮಾತನಾಡಿದ ಪುರಸಭೆ ಮಾಜಿ ಅಧ್ಯಕ್ಷರಾದ ಕವಿತಾ ಉಳ್ಳಾಗಡ್ಡಿ ಅವರು, ನರೇಂದ್ರ ಮೋದಿಯವರು ಹತ್ತು ವರ್ಷಗಳಲ್ಲಿ ವಿಶ್ವದಲ್ಲಿಯೇ ಭಾರತವನ್ನು ಜಾಗತಿಕವಾಗಿ ಆರ್ಥಿಕ ರಂಗದಲ್ಲಿ ಮೂರನೇ ಸ್ಥಾನಕ್ಕೆ ತಂದಿದ್ದಾರೆ. ಜೊತೆಗೆ ಡಿಜಿಟಲ್ ಇಂಡಿಯಾ ಮಾಡಿದ್ದಾರೆ. ನಮ್ಮ ದೇಶವನ್ನು ಜಾಗತಿಕ ಮಟ್ಟದಲ್ಲಿ ಪ್ರಥಮ ಸ್ಥಾನಕ್ಕೆ ತರುವ ಕೆಲಸವನ್ನು ನರೇಂದ್ರ ಮೋದಿಯವರು ಮಾಡುತ್ತಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಎಸ್ಸಿ ಎಸ್ಟಿ ಮೀಸಲಾತಿ ಹೆಚ್ಚಳ ಮಾಡುವಂಥ ದೃಢ ನಿರ್ಧಾರ ಮಾಡಿ ಐವತ್ತು ವರ್ಷಗಳ ಬೇಡಿಕೆಯನ್ನು ಈಡೇರಿಸಿದ್ದು ನಮ್ಮ ಬಿಜೆಪಿ ಸರ್ಕಾರ ಜನಪರ ಸರ್ಕಾರವಾಗಿದೆ ಎಂದರು. ನಂತರ ಮಾತನಾಡಿದ ಚೆನ್ನಮ್ಮ ಬೊಮ್ಮಾಯಿ ಅವರು, ನರೇಂದ್ರ ಮೋದಿಜಿಯವರು ಮಹಿಳೆಯರಾಗಿ ಅನೇಕ ಕೊಡುಗೆಗಳನ್ನು ನೀಡಿದ್ದು, ಸೂರು ನೀರು ಮುಖ್ಯವಾಗಿದ್ದು ಅಂತಹ ಯೋಜನೆಗಳನ್ನು ಪ್ರತಿ ಮನೆ ಮನೆಗೂ ತಲುಪಿಸಿದ್ದು ನರೇಂದ್ರ ಮೋದಿಯವರು. ಅವರ ಕೈ ಬಲಪಡಿಸಲು ಬಸವರಾಜ ಬೊಮ್ಮಾಯಿ ಅವರನ್ನು ಪ್ರಚಂಡ ಬಹುಮತದಿಂದ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಅಂತರದ ಮತಗಳಿಂದ ಗೆಲ್ಲಿಸಿಕೊಳ್ಳಿಸೋಣ. ಈ ಕ್ಷೇತ್ರವು ಕೂಡ ಶಿಗ್ಗಾಂವಿನಂತೆ ಮಾದರಿ ಕ್ಷೇತ್ರ ಮಾಡುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಮುಂಡರಗಿ ಮಹಿಳಾ ಮಂಡಳದ ಪದಾಧಿಕಾರಿಗಳಾದ ಗದಗ ಜಿಲ್ಲಾ ಮಹಿಳಾ ಮಂಡಳದ ಅಧ್ಯಕ್ಷರಾದ ಪದಾಧಿಕಾರಿಗಳು ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ Ranganath Kandagal, news forty three India, Mundargi.
ಹಾಗೂ ಶಾಸಕರು ಹೌದು, ಪ್ರಥಮ ಬಾರಿಗೆ ಸ್ಪರ್ಧಿಸ್ತಿದ್ದಾರೆ. ಅವರ ಪರವಾಗಿ ಅವರ ಧರ್ಮಪತ್ನಿ ಶ್ರೀಮತಿ ನಮ್ಮ ಅಕ್ಕನವರು ಚೆನ್ನಮ್ಮ ಬಸವರಾಜ ಬೊಮ್ಮಾಯಿಯವರು ಬಂದಿದ್ದಾರೆ ಮತಯಾಚನೆಗೆ. ಬಹಳ ದೈವ ಭಕ್ತೆ, ಸರಳ ಸುಶೀಲ ಸ್ವಭಾವದವರು. ಅಣ್ಣನವರಿಗೆ ಒಂದು ಬೆನ್ನೆಲುಬಾಗಿ ಒಂದು ಶಕ್ತಿಯಾಗಿ ನಿಂತಿದ್ದಾರೆ. ನಮ್ಮ ದೇಶ ಒಂದು ಸುಭದ್ರ, ಸದೃಢ, ಸ್ವಚ್ಛವಾಗಿರ್ಬೇಕಾದ್ರೆ ನಾವೆಲ್ಲರೂ ಮೋದಿಯವರ ಕೈನ ಬಲಪಡಿಸ್ಬೇಕಾಗಿದೆ. ನಿಮ್ಮೆಲ್ಲರೂ ಒಂದು ಮತ ಹಾಕುವ ಮುಖಾಂತರ ಅವರಿಗೊಂದು ಶಕ್ತಿ ಚೈತನ್ಯ ನೀವೆಲ್ಲರೂ ನಾವೆಲ್ಲರೂ ತುಂಬುವ ಒಂದು ಕರ್ತವ್ಯ ನಮ್ಮದು, ಅದು ಮಾಡಬೇಕಾಗಿದೆ. ಮೇ ಏಳನೇ ತಾರೀಕು ಮತದಾನದ ದಿನ. ತಾವೆಲ್ಲರೂ ಆಜುಬಾಜು ಇದ್ದವರಿಗೆ, ನಿಮ್ಮ ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಹೇಳಿ ಭಾರತೀಯ ಜನತಾ ಪಕ್ಷಕ್ಕೆ ಅಂದರೆ ಕಮಲದ ಗುರುತಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅಣ್ಣನವರನ್ನು ಪ್ರಚಂಡ ಬಹುಮತದಿಂದ ಆರಿಸ್ಬೇಕಂತ ಕಳಕಳಿ ಕೇಳಿಸ್ಕೊಳ್ತೇನೆ.
ಹೇಗೆ ಅಣ್ಣನವರು ಶಿಗ್ಗಾವನ್ನು ಒಂದು ಮಾದರಿ ಕ್ಷೇತ್ರವಾಗಿ ಮಾಡಿದ್ದಾರೆ, ಹಾಗೆ ನಿಮ್ಮ ಗದಗ ಹಾವೇರಿ ಜಿಲ್ಲೆಯನ್ನು ಒಂದು ಮಾದರಿ ಕ್ಷೇತ್ರವಾಗಿ ಮಾಡಲು ಅಣ್ಣವ್ರಿಗೆ ನೀವು ಅವಕಾಶ ಮಾಡಿಕೊಡ್ಬೇಕೆಂದು ಕೇಳ್ತೀನಿ. ನಿಮ್ದು ಏನೇ ಸಮಸ್ಯೆ ಇರಲಿ, ಅಣ್ಣನವರಾಗ್ಲಿ ಅಕ್ಕನವರಾಗ್ಲಿ, ತಮ್ಮೆಲ್ಲ ಪ್ರಯತ್ನದಿಂದ ಅದನ್ನ ಹೇಗಾರು ಕಡಿಮೆ ಮಾಡಕ್ಕೆ ಪ್ರಯತ್ನ ಪಡ್ತಾರೆ. ಆ ಭರವಸೆ ನಾವು ಕೊಡ್ತೀವಿ.
ಸಿ ಎಂ ಆಗಿದ್ದಾಗ, ಹಾಗೆ ನೀರಾವರಿ ಮಿನಿಸ್ಟರ್ ಆಗಿದ್ದಾಗ ಇಲ್ಲಿ ಸಿಂಗ್ನೂರ್ ಏತ ನೀರಾವರಿ ಯೋಜನೆಯನ್ನ ಮಾಡಿದ್ದಾರೆ. ಆತರ ಯೋಜನೆಗಳು ನಮಗೆ ಬರ್ಬೇಕು ಅಂತಂದ್ರೆ ನಮ್ಮ ಬೊಮ್ಮಾಯಿಯವರು ಇಲ್ಲಿ ಆರಿಸಿ ಬರ್ಬೇಕು. ದುಡಿಮೆ ಬೇಕು, ದುಡಿಮೆ ಇದ್ರೇನೆ ನಮ್ಮ ದೇಶ ಮುಂದುವರಿಯೋದು. ಹಾಗೆ ದೇಶ, ರೈತರು ನಮ್ಮ ದೇಶದ ಬೆನ್ನೆಲುಬು. ದುಡಿಮೆಗಾಗಿನೇ ಎಲ್ಲ ದುಡಿಮೆ ಮಾಡ್ತಾರೆ ಅಂತಂದು ಮೋದಿಯವರು ಅವ್ರಿಗೆ ಆರ್ ಸಾವಿರ ರೂಪಾಯಿ ಹಾಕಿದ್ರು. ಹಾಗೆ ನಮ್ಮ ಆ ಕರ್ನಾಟಕದಿಂದ ಆ ಸಿ ಯಡಿಯೂರಪ್ಪರು ಮತ್ತು ನಾಲ್ಕು ಸಾವಿರ ಹಾಕ್ತಾ ಇದ್ರು. ಈ ರೀತಿ ಆ ರೈತರಿಗೆ ಒಂದು ದುಡಿಮೆ ಆಗ್ತಿತ್ತು. ದುಡಿಮೆ ಮಾಡಿದ್ರೇನೆ ನಮ್ಮ ದೇಶ ಬರೆಯೋದು. ಆ ರೀತಿ ಮಾಡಿದ್ದಕ್ಕೆ ಆ ನಮ್ಮ ರೈತರೆಲ್ಲ ಆ, ಸರಳವಾಗಿದ್ರು. ಈಗ ಅದನ್ನ ನಿಲ್ಸಿದ್ದಾರೆ. ಆ ಯಾಕೆ ನಿಲ್ಸಿದ್ದಾರೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಹಾಗೆ ನಮ್ಮ ಹೆಣ್ಮಕ್ಳಿಗೆ ಮೊದಲು ಏನ್ ಬೇಕು ಅಂತಂದ್ರೆ ಸೂರು, ನೀರು, ಇವೆರಡು ಮಾತ್ರ ಬೇಕು. ಇವೆರಡಿದ್ರೆ ನಾವೆಲ್ಲ ಹೆಣ್ಮಕ್ಳು ತುಂಬಾ ಖುಷಿಯಾಗಿರ್ತೀವಿ. ಆ ರೀತಿ ಯೋಜನೆಗಳು ಈಗ ಮೋದಿಯವರು ಹೆಣ್ಮಕ್ಳ ಹೆಸರಲ್ಲೇನೆ ಮನೆಗಳು ಮಾಡ್ಬೇಕು ಅಂತ ಆ ತರ ಯೋಜನೆಗಳು ಮಾಡ್ತಾ ಇದ್ದಾರೆ. ಹಾಗೆ ಜಲ್ ಜೀವನ್ ಮಿಷನ್ ಅಂತ ಮನೆ ಮನೆಗೆಲ್ಲ ನೀರ್ ಬಂದಿದೆ, ಎಲ್ಲ ಬಂದಿದೆ ಅಲ್ವಾ ನಿಮ್ಗೆ? ಆ ತರ ಆ ತರ ಯೋಜನೆಗಳು ಬೇಕು ನಮ್ಗೆ. ಆ ತರ ಯೋಜನೆಗಳು ಬಂದ್ರೆ ನಾವೆಲ್ಲ ಆರಾಮಾಗಿರ್ ಇರ್ಬೋದು.
ಮತ್ತೆ ಹೆಣದ ರಾಶಿಗಳು ಪ್ರತಿನಿತ್ಯ ಬೀಳ್ತಾ ಇದ್ವು. ಅಂತ ಒಂದು ಸಂದರ್ಭದೊಳಗ ಲಸಿಕೆಯನ್ನ ಕಂಡುಹಿಡಿದಂತಹ ಏಕೈಕ ರಾಷ್ಟ್ರ ಅಂದ್ರ ನಮ್ಮ ದೇಶ ಭಾರತ. ಅಂತಹ ಒಂದು ವಿಜ್ಞಾನ ವ್ಯವಸ್ಥೆಯನ್ನ, ಅಂತಹ ಒಂದು ಆ, ಹೆಚ್ಚಿನ ಸೌಲಭ್ಯವನ್ನ ಕೊಟ್ಟು ವಿಜ್ಞಾನ ರಂಗದೊಳಗ ಲಸಿಕೆಯನ್ನ ಕಂಡುಹಿಡಿಯುವಂತಹ ಕೆಲಸವನ್ನ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರು ಮಾಡಿದ್ರೆ ನಮ್ ದೇಶಕ್ಕೆ ಅಷ್ಟ ಅಲ್ದನ, ನಮ್ಮ ದೇಶದ ಜನತೆಗೆ ಅಷ್ಟ ಅಲ್ದನ ವಿದೇಶ ಲಸಿಕೆಯನ್ನ ಕೊಡ್ತಕ್ಕಂತ ಕೆಲಸವನ್ನ ನಮ್ಮ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರು ಮಾಡಿದ್ದಾರೆ. ಜೊತೆಗೆ ರಷ್ಯಾ ಮತ್ತ ಉಕ್ರೇನ್ ಯುದ್ಧಗಳು ನಡೆದಂತ ಸಂದರ್ಭದೊಳಗ ಎಷ್ಟೋ ವಿದ್ಯಾರ್ಥಿಗಳು ಅಲ್ಲಿ ಸಾಯುವಂತ ಪರಿಸ್ಥಿತಿ ಬಂದಿತ್ತು. ಅವ್ರ ದೇಶಕ್ಕೆ ಹೋಗ್ಲಾರ್ದಂತ, ತಲುಪ್ಲಾರ್ದಂತ ಪರಿಸ್ಥಿತಿ ಬಂದಿತ್ತು. ಅಂತಹ ಒಂದು ಸಂದರ್ಭದೊಳಗ ಪ್ರತಿ ದೇ- ನಮ್ಮ ದೇಶದ ಮಕ್ಕಳನ್ನ ಕರೆಸ್ಕೊಳ್ಳೋದ್ರ ಜೊತೆಗೆ ನಮ್ಮ ರಾಜ್ಯದ ಮಕ್ಕಳನ್ನ ನಮ್ಮ ಊರಿಗೆ ಕರೆಸ್ಕೊಳ್ಳೋದ್ರ ಜೊತೆಗೆ ಅವ್ರು ಏನ್ ಮಾಡಿದ್ರು, ಬೇರೆ ದೇಶದ ಮಕ್ಕಳನ್ನು ಕೂಡ ಕರೆಸಿ ಅವರಿಗೆ ಸುರಕ್ಷಿತವಾಗಿ ಮನೆಯನ್ನ ತಲುಪಿಸ್ತಕ್ಕಂತ ಕೆಲಸವನ್ನ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವ್ರು ಮಾಡಿದ್ರು. ಇಷ್ಟೇ ಅಲ್ಲ, ಅವ್ರು ಮಾಡಿದಂತ ಕೆಲಸ ಒಂದಲ್ಲ ಎಲ್ಲ ಎರಡಲ್ಲ, ಅವ್ರು ದಿನಕ್ಕ ವಿಶ್ರಾಂತಿಯನ್ನ ಪಡೆದು ಕೇವಲ ನಾಲ್ಕು ತಾಸು ದೇಶದ ಅಭಿವೃದ್ಧಿಗಾಗಿ ದುಡಿಯೋದು ಇಪ್ಪತ್ತು ತಾಸು. ಅದಕ್ಕಾಗಿ ತಾಯಂದ್ರೆ ದೇಶದ ಹಿತಕ್ಕಾಗಿ ಬ- ದುಡಿತಕ್ಕಂತಹ ನಮ್ಮ ನರೇಂದ್ರ ಮೋದಿಜಿ ಅವರ ಕೈಯನ್ನ ಬಲಪಡಿಸಬೇಕು ಅಂತಂತ ಹೇಳಿದ್ರೆ ನಮ್ಮ ಬಸವರಾಜ ಬೊಮ್ಮಾಯಿ ಅವರಿಗೆ ಪ್ರತಿಯೊಬ್ಬರು ತಮ್ಮ ಅತ್ಯಮೂಲ್ಯವಾದ ಮತವನ್ನ ಮೇ ಏಳನೇ ತಾರೀಕಿನಂದೇ ಪ್ರತಿಯೊಬ್ಬರು ಮತಗಟ್ಟೆಗೆ ತೆರಳಿ ಬಿಸಿಲು ಏನೋ ಅಂತಂದ ಲೆಕ್ಕ ಮಾಡಲಾರ್ದನ ಮೇ ಏಳನೇ ತಾರೀಕಿನಂದು ಪ್ರತಿಯೊಬ್ರು ಮನೆ ಮನೆಯಿಂದ ತಮ್ಮ ಅಕ್ಕಪಕ್ಕದ ಮನೆಯಿಂದ ಕರ್ಕೊಂಡು ಹೋಗಿ ಮತಗಟ್ಟೆಯಲ್ಲಿ ಮತದಾನ ಮಾಡ್ತಕ್ಕಂತ ಕೆಲಸವನ್ನ ತಾವೆಲ್ಲ ಮಾಡ್ಬೇಕಂತಂದು ಎಲ್ಲ ಮಹಿಳೆಯರಲ್ಲಿ ಮನವಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಅವರು ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಕೂಡ ಈ ಒಂದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಆದಂತಹ ಸಂದರ್ಭದಲ್ಲಿ ಕರ್ನಾಟಕದ ಜನರ ಪರವಾಗಿ ಸಾಕಷ್ಟು ಯೋಜನೆಗಳನ್ನ ಮಾಡಿದ್ದಾರೆ. ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನ ಹೆಚ್ಚಳ ಮಾಡ್ತಕ್ಕಂತ ಕೆಲಸವನ್ನ ಮಾಡಿದ್ದು ನಮ್ಮ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು. ಅದೇ ರೀತಿಯಾಗಿ ನಮ್ಮ ತಾಲೂಕಿಗೆ ಸಿಂಗಟಾಲೂರು ಏತ ನೀರಾವರಿ ಯೋಜನೆಯನ್ನ ಮಾಡುವ ಮೂಲಕ ಇಲ್ಲಿನ ರೈತರಿಗೆ ಬೆನ್ನೆಲುಬಾಗಿ ನಿಂತು ರೈತರು ಆರ್ಥಿಕವಾಗಿ ಸದೃಢರಾಗ್ಬೇಕಂತಂದ ಹೇಳಿ ಏತ ನೀರಾವರಿ ಯೋಜನೆಯನ್ನ ಕೊಡುವ ಮೂಲಕ ಅವರು ಇಲ್ಲಿ ಜನಪರ ಜನಪರವಾಗಿ ತಮ್ಮ ಕೆಲಸವನ್ನ ಮಾಡಿದ್ದಾರೆ. ಹೀಗೆ.
ಇವತ್ತಿನ ದಿನಮಾನದಲ್ಲಿ ನಾವು ಮಕ್ಕಳ ಭವಿಷ್ಯವನ್ನ ನೋಡ್ಬೇಕು, ಒಳ್ಳೆಯ ಸರ್ಕಾರವನ್ನ ಆರಿಸಿ ತರಬೇಕೆಂದು ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತೇನೆ. ಇವತ್ತು ಮುಂದಿನ ದಿನಮಾನದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ಮುಂಡರಗಿ ಭಾಗವನ್ನ ಎಷ್ಟು ಇಂಪ್ರೂವ್ ಮಾಡ್ತಾರ ಅನ್ನೋದು ನಿಮ್ಗೆ ಗೊತ್ತಾಗುತ್ತ. ಇವತ್ತು ಅವರು ಯಾವ ಅಲ್ಲಿ ತಮ್ಮ ಕ್ಷೇತ್ರದಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸವನ್ನ ಮಾಡ್ಯಾರ. ನೀವು ಅವ್ರನ್ನ ನೆನೆಸ್ತೀರಿ, ಇದು ಅಮೂಲ್ಯವಾದ ಮತವನ್ನ ಅವ್ರಿಗೆ ನೀಡ್ಬೇಕಂತ ಹೇಳಿ ನನ್ನ ಕಳಕಳಿಯ ಮನವಿಯನ್ನು ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮೋದಿ ಅವರು ದೇಶಕ್ಕಾಗಿ ಹೆಂಗ್ ಮಾಡ್ಯಾರ, ನಾವೆಲ್ಲಾರು ಇಲ್ಲಿ ನಾವು ವೇದಿಕೆ ಮೇಲೆ ಕುಂತವ್ರು ನೀವೆಲ್ಲಾರು ಇಲ್ಲಿ ಜೀವಂತ ಇದೀವಿ ಅಂದ್ರ ಕೋವಿಡ್ ಬಂದಾಗ ನರೇಂದ್ರ ಮೋದಿ ಅವರು ನಮ್ಗೇನ್ ಲಸಿಕೆ ಹಾಕ್ಸಿದ್ರಲ್ಲ ಅದ್ರಲಿಂತ ನಾವೆಲ್ಲರೂ ಇಲ್ಲೇ ಜೀವಂತವಾಗಿದೀವಿ. ಅದಕ್ಕೋಸ್ಕರ ನಾವೆಲ್ಲರೂ ಋಣ ತೀರ್ಸಾಕ ಒಂದು ಓಟ್ ಹಾಕಕ ಎಲ್ಲಾರು ಅನುವು ಮಾಡ್ಕೊಡ್ರಿ ಅಂತ ಹೇಳ್ತೀವಿ. ಮತ್ತು ತಾಯಂದ್ರ ಕಷ್ಟ ಅರ್ಥ ಮಾಡ್ಕೊಂಡು ಉಜ್ವಲ ಯೋಜನೆ ಮಾಡಿದ್ರು. ಪ್ರತಿ ಮನೆಗೂ ಕಟ್ಟಿಗೆ ತಂದು ಉ- ಒಲಿ ಹಚ್ಚಿ ಕಣ್ಣು ಉರಿದು ಕಣ್ಣಿಲ್ಲಿಂತ್ರ ಅನೇಕ ರೋ- ರೋಗಗಳು ಬರ್ತಾವು, ಅವು ನಮ್ಮ ತಾಯಂದ್ರಿಗೆ ಬರಬಾರ್ದು ಅಂತ ಹೇಳಿ ಪ್ರತಿ ಮನೆಗೂ ಗ್ಯಾಸಿನ ಯೋಜನೆ ಮಾಡ್ಯಾರ. ಆ ಮತ್ತ ಪ್ರತಿ ಮನೆಗೂ ನಿಮ್ ಜನ್ಧನ್ ಅಕೌಂಟ್ ಮಾಡಿದ್ರು. ಎಲ್ಲಾರು ನಾವು ತಾಯಂದ್ರ ಇಲ್ಲಿ ಎಷ್ಟೋ ಕೂಡ ಮಂದಿ ಬ್ಯಾಂಕಿಗೆ ಹೋಗಿದ್ದಿಲ್ಲ, ಆ ಸಕ್ಕರೆ ಡಬ್ಬ್ಯಾಗ ರೊಕ್ಕ ಇಡ್ತಿದ್ರು. ಈಗ ನೋಡ್ರಿ ಬ್ಯಾಂಕಿಗೆ ಹೋಗ್ತಾರ, ಸ್ಲಿಪ್ ಬರೀತಾರ, ವಿಡ್ರಾ ಮಾಡ್ಕೊಂತಾರ, ಸಾಲ ಸೌಲಭ್ಯಗಳನ್ನ ತಗೊಂತೀವಿ, ಸಬ್ಸಿಡಿ ಲೋನ್ಗಳನ್ನ ತಗೊಂತೀವಿ. ಇದೆಲ್ಲ ಯಾರ್ಲಿಂತ್ರ? ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಲಿಂತ್ರ. ಹಿಂಗಾಗಿ ಅವರ ಋಣ ತೀರ್ಸಾಕ ನಮ್ಗೊಂದು ಸದಾವಕಾಶ, ಅವರ ಕೈಯನ್ನು ಬಲಪಡಿಸಲು ಸಾಹೇಬ್ರನ್ನ ನಾವೇನಾರ ಆರಿಸ್ ಕಳಿಸಿ ಕಳಿಸ್ತೀವಿ, ಕಳಿಸೇ ಕಳಿಸ್ತೀವಿ. ಮೂರ್ ಲಕ್ಷ ಅಂತರಕ್ಕಿಂತ ಹೆಚ್ಚಿಗೆ ಸಾಹೇಬ್ರು ಲೀಡ್ಲಿಂತ್ರ ಇಲ್ಲಿ ಬಂದ ಬರ್ತಾರ.
ಸೆಂಟ್ರಲ್ ಆಗ ಅವ್ರು ಮಿನಿಸ್ಟರ್ ಆಗೇ ಹಾಕಾರ. ನಮಗ್ ಈ ಭಾಗಕ್ಕ ನೀರಾವರಿ ಕೊಡುಗೆ ಕೊಡ್ತಾರ. ಹಾಗೂ ಮತ್ತ ಅವ್ರ ಏನ್ ಸವಣೂರ್ ಶಿಗ್ಗಾಂವ್ ನೋಡ್ಕೊಂಡ್ ಬಂದೀವಿ, ಅವ್ರ ಕ್ಷೇತ್ರನ ಹೆಂಗ ಅಭಿವೃದ್ಧಿ ಮಾಡ್ಯಾರ, ಈ ನಮ್ಮ ಎಲ್ಲ ಅಭಿವೃದ್ಧಿ ಮಾಡ್ತಾರಂತ ವಿಶ್ವಾಸ ನಮಗೂ ಐತಿ. ಮುಂದಿನ ದಿನಮಾನಗಳಲ್ಲಿ ಅವ್ರನ್ನ ಕೈ ಬಲಪಡಿಸಿ ಅವ್ರಿಗೆ ನಮ್ಮ ಎಲ್ಲರ ಅತ್ಯಮೂಲ್ಯವಾದ ಮೋಟ ಓಟನ್ನು ಹಾಕಿ ಅವ್ರನ್ನ ಜಯಶಾಲಿ ಮಾಡೋಣ ಅಂತ ಹೇಳಿ ನಾನು.